ಶಾಂತೇಕಫಲದಂ ದೇವಂ ಸಿದ್ಧಾರೂಢಮಹಂ ಭಜೆ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶಿವಂ ಶಾಂತಮದ್ವೈತಂ ಹಿ ಯದುಕ್ತಂ ಸರ್ವಶಾಸ್ತ್ರೇಷು ತದ್ರೂಪಂ ಮದ್ಗುರುವರಂ ಶ್ರೀ ಶಾಂತಾನಂದಮಹಂ ಭಜೆ. ಶ್ರೀಮಜ್ಜಗದ್ಗುರೋ ಶಿವಾನಂದಾದಾರಂಭಾಂ ಶ್ರೀಮತ್ಪೂರ್ಣಾನಂದಮಧ್ಯಮಾಂ ಶ್ರೀಮದಸ್ಮದ್ಗುರುಪರ್ಯಂತಾಂ ವಂದೇ ಗುರುಪರಂಪರಾಂ. ಪ್ರಾತಸ್ಮರಣೀಯರಾದ ಆರಾಧ್ಯ ಗುರುದೇವರ ಪವಿತ್ರವಾದ ಚರಣಾರವಿಂದಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅವರಿವರೆನ್ನದೇ ಸರ್ವ ಬ್ರಹ್ಮಜ್ಞಾನಿಗಳ ಪವಿತ್ರವಾದ ಚರಣಾರವಿಂದಗಳನ್ನು ಸ್ಮರಿಸಿ, ಜಗದ್ವಂದ್ಯ ಜಗದ್ಗುರು ಶ್ರೀ ಸಿದ್ಧಾರೂಢ ಶ್ರೀ ಶಿವಾನಂದ ಮಹಾತ್ಮಾದ್ವಯರ ಚರಣಾರವಿಂದಗಳಲ್ಲಿ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಪ್ರಕೃತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕಿಂತ ಮುಂಚೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಅವರಿವರೆನ್ನದೇ ಎಲ್ಲ ಪೂಜ್ಯರಲ್ಲಿಯೂ ಮಾತೆಯವರಲ್ಲಿಯೂ ಕೂಡ ಅನಂತ ವಂದನೆಗಳನ್ನು ಹೇಳಿ, ಸಭೆಯಲ್ಲಿ ಉಪಸ್ಥಿತರಿರುವ ಶರಣ ಶರಣೆಯರಾದ ತಮ್ಮೆಲ್ಲರಲ್ಲಿಯೂ ಕೂಡ ಅನಂತ ಧನ್ಯವಾದಗಳನ್ನು ಹೇಳಿ, ಮುದ್ದು ಮಕ್ಕಳಾದಿಯಾಗಿ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ, ಸ್ವಲ್ಪ ಸಮಯ, ಯಾಕಂದ್ರೆ ಸನ್ಮಾನ ವಗೈರೆ ಇರೋಣದರಿಂದ ಸಮಯ ಕೊರತೆ ಆಗ್ತದೆ, ನಾಲ್ಕು ಮಾತು ಮಾತನಾಡಬೇಕಾಗ್ತದೆ. ಇವತ್ತು ರಾಮನವಮಿ ಅನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ರಾಮನವಮಿಯ ದಿವಸ ಜಗದ್ಗುರು ಸಿದ್ಧಾರೂಢರ ಅವತಾರ ಆಗಿದೆ ಅನ್ನುವುದು ಕೂಡ ಈಗಾಗಲೇ ಎಲ್ಲ ಪೂಜ್ಯರು ಹೇಳಿಕೊಂಡು ಬಂದಿದ್ದಾರೆ. ರಾಮನ ಜನ್ಮದ ವೈಚಿತ್ರ್ಯ ಇದೆ. ಶ್ರೀರಾಮಚಂದ್ರ ಹುಟ್ಟುವಕ್ಕಿಂತ ಮುಂಚೆ ರಾಮಾಯಣ ಬರೆದಿದ್ದ ಅನ್ನೋ ಕಲ್ಪನೆಯೂ ಕೂಡ ಜನರಲ್ಲಿ ಇದೆ. ಎರಡು ಮಾತು ಹೇಳ್ತೇನೆ ಅದರ ಬಗ್ಗೆ. ಆದರೆ ವಾಲ್ಮೀಕಿ ರಾಮಾಯಣವನ್ನು ಓದಿದವರಿಗೆ ಈ ಮಾತು ಹೊಂದುಗಡೆ ಆಗೋದಿಲ್ಲ. ಸಿದ್ಧ ಶ್ರೀರಾಮನು ಹುಟ್ಟುವಕ್ಕಿಂತ ಮುಂಚೆಯೇ ರಾಮಾಯಣವನ್ನು ಬರೆದಿದ್ದರು ಅನ್ನೋದು ಹೊಂದುಗಡೆ ಆಗೋದಿಲ್ಲ. ಯಾವುದರ ಪ್ರಕಾರ ಅಂದ್ರೆ ವಾಲ್ಮೀಕಿ ರಾಮಾಯಣದ ಪ್ರಕಾರ. ಅದೊಂದು ಸಲ ಸಹಜವಾಗಿ ವಾಲ್ಮೀಕಿ ಋಷಿಗಳ ಆಶ್ರಮಕ್ಕೆ ನಾರದ ಮಹರ್ಷಿಗಳು ಬರ್ತಾರೆ. ನಾರದ ಮಹರ್ಷಿಗಳು ಬಂದಾಗ ವಾಲ್ಮೀಕಿ ಋಷಿಗಳವರನ್ನು ಕುರಿತು ಕೇಳ್ತಾರೆ, ಮಹಾನುಭಾವರೇ, ಸದ್ಯ ಕಾಲದಲ್ಲಿ ಸಕಲ ಕಲ್ಯಾಣ ಗುಣಗಳಿಂದ ಮಿಶ್ರಿತವಾಗಿರುವ, ಅವು ಕಲ್ಯಾಣ ಗುಣಗಳು ಭಾಳ ಇದಾವೆ, ಈ ಸದ್ಯಕ್ಕೆ ಹೇಳೋಕ್ಕಾಗೋದಿಲ್ಲ. ಇಪ್ಪತ್ತು ಇಪ್ಪತ್ತೈದು ಕಲ್ಯಾಣ ಗುಣ ಇದಾವೆ. ಇಪ್ಪತ್ತೈದು ಕಲ್ಯಾಣ ಗುಣ ವ್ಯಾಖ್ಯಾನ ಮಾಡಲಿಕ್ಕೆ ಆಗೋದಿಲ್ಲ.
ಅಂತಹ ಮಹಾನುಭಾವನು ಯಾವನಾದರೂ ಇದ್ದದ್ದೇ ಆದರೆ ಅವನ ಚರಿತ್ರೆಯನ್ನು ಬರೀಬೇಕಂತ ಇಚ್ಛೆ ಆಗಿದೆ. ಅಂಥವ್ರು ಯಾರು ಇದ್ದಾರೆ ಅಂತ ನಾರದ ಮಹರ್ಷಿಗಳನ್ನು ಕುರಿತು ವಾಲ್ಮೀಕಿ ಮಹರ್ಷಿಗಳು ಪ್ರಶ್ನೆ ಮಾಡ್ತಾರೆ. ಆ ಸಮಯದಲ್ಲಿ ಶ್ರೀರಾಮಚಂದ್ರನ ಸಂಕ್ಷಿಪ್ತ ಚರಿತ್ರೆಯನ್ನು, ಶ್ರೀರಾಮಚಂದ್ರ ಹೇಗೆ ಇದ್ದಾನೆ, ಹೇಗೆ ಹುಟ್ಟಿದ, ಏನು ಎಂತು ಅನ್ನುವುದನ್ನು ನಾರದ ಮಹರ್ಷಿಗಳು ವಾಲ್ಮೀಕಿ ಮಹರ್ಷಿಗಳಿಗೆ ಹೇಳಿಕೊಡ್ತಾರೆ. ದಶರಥ ಮಹಾರಾಜನಿಗೆ ಮೂರು ಜನ ಧರ್ಮಪತ್ನಿಯರಿದ್ದರೂ ಕೂಡ ಮಕ್ಕಳಾಗಿರಲಿಲ್ಲ. ಗಾದಿ ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡುವುದರಿಂದ ಅವನಿಗೆ ಮೂರು ನಾಲ್ಕು ಜನ ಮಕ್ಕಳಾದರು ಅಂತ ಕಥೆ ಇದೆ. ಋಷ್ಯಶೃಂಗ ಋಷಿ ಬಂದ ಯಜ್ಞ ಮಾಡ್ಯ, ಅದನ್ನು ಕಾಲಿ ಭಿತ್ತಿ ಇದನ್ನು ಯಾವುದು ಪುತ್ರ ಕಾಮೇಷ್ಟಿ ಯಾಗ ಮಾಡ್ಯ. ಆ ಋಷ್ಯಶೃಂಗ ಅಂದ್ರೆ ಯಾರು, ಏನು ಎಂತು ಅದೆಲ್ಲ ಪುರಾಣ ಬಿತ್ತಿದ್ರೆ ಭಾಳ ದೊಡ್ಡದಾಗ್ತದೆ, ಹೆಸರಷ್ಟೇ ಹೇಳ್ತೇನೆ ಅಷ್ಟೇ. ಋಷ್ಯಶೃಂಗ ಅಂದ್ರೆ ಇಲ್ಲೊಂದು ಕೋಡ್ ಇತ್ತವ, ವಿಭಾಂಡಕ ಮುನಿಯ ಮಹಾಗ ಮಗ ಅವ. ಅವನು ಬಂದು ಯಜ್ಞ ಮಾಡಿದ. ಅವನು ಭಾಳ ದೊಡ್ಡ ತಪಸ್ವಿ, ಭಾಳ ದೊಡ್ಡ ತಪಸ್ವಿ. ಹೀಗಾಗಿ ಯೋಗ್ಯ ಪುರುಷರು ಹುಟ್ಟಬೇಕಾದರೆ ಯೋಗ್ಯ ಪುರುಷನೇ ಯಜ್ಞವನ್ನು ಮಾಡಬೇಕು ಅನ್ನುವುದನ್ನು ನಾರದ ಮಹರ್ಷಿಗಳು ವಾಲ್ಮೀಕಿ ಋಷಿಗಳಿಗೆ ಹೇಳಿಕೊಟ್ಟಿದ್ದಾರೆ. ಅಂತೂ ಪುತ್ರ ಕಾಮೇಷ್ಟಿ ಯಾಗವನ್ನು ಋಷ್ಯಶೃಂಗ ಮಾಡಿದ. ಆ ಕಾಮೇಶ್ ಪುತ್ರ ಕಾಮೇಷ್ಟಿ ಯಾಗ ಮಾಡಿದ ಮೇಲೆ ಯಜ್ಞ ಪುರುಷನು ಒಂದು ಪಾಯಸ ಪಾತ್ರೆಯಲ್ಲಿ ತೆಗೆದುಕೊಂಡು ಬಂದು ಕೊಟ್ಟ. ನಮ್ಮ ಮೂಗಿನ ನೇರಕ್ಕೆ ಅರ್ಥ ಮಾಡಬೇಡ್ರಿ ಪುರಾಣಗಳನ್ನು. ಅಯಜ್ಞ ಪುರ ಯಜ್ಞ ಪುರುಷ ಹೆಂಗೆ ಬಂದ, ಪಾಯಸ ಎಲ್ಲಿ ತಂದ, ಏನು ಮಾಡಿದ ಅಂತ ನೀವು ಕೇಳಾಕ ಹೋದರೆ ಕಾವ್ಯ ಹೊಂದುಗಡೆ ಆಗೋದಿಲ್ಲ, ಪುರಾಣ ಹೊಂದುಗಡೆ ಆಗೋದಿಲ್ಲ. ನಮ್ಮ ಮೂಗಿನ ನೇರಕ್ಕೆ ಯಾವಾಗೂ ಅರ್ಥ ಮಾಡಬಾರ್ದು. ಭಕ್ತಿಯಿಂದ ಗ್ರಂಥಗಳನ್ನು ಅಧ್ಯಯನ ಮಾಡಬೇಕು. ಋಷಿಮುನಿಗಳು ಬರೆದಿಟ್ಟಿರುವಂತಹ ಗ್ರಂಥಗಳವು. ಅಂತೂ ಆ ಪಾಯಸದ ಪಾತ್ರೆಯನ್ನು ಕೊಟ್ಟಾಗ ದಶರಥ ಮಹಾರಾಜ ಹಿರಿಯ ಧರ್ಮಪತ್ನಿಯಾಗಿರುವ ಕೌಸಲ್ಯಗೆ ಅರ್ಧ ಕೊಟ್ಟ, ತನ್ನ ಪ್ರೀತಿಗೆ ಪಾತ್ರಳಾಗಿರುವ ಕೈಕೇಯಿಗೆ ಅರ್ಧ ಕೊಟ್ಟ, ಸುಮಿತ್ರಾ ಮಧ್ಯದಲ್ಲಿ ಹಾಗೆ ಉಳಿದಳು. ಹಾಗಿಬ್ಬರೂ ಬಹಳ ಹೊಂದಾಣಿಕೆ ಇದ್ದಂಥ ಹೆಣ್ಮಕ್ಳು. ಕೌಸಲ್ಯ ಮತ್ತು ಕೈಕೇಯಿ ವಿಚಾರ ಮಾಡ್ತಾರೆ, ನಮ್ಮ ಯಜಮಾನರಿಗೆ ಮೂರು ಮಂದಿ ಧರ್ಮಪತ್ನಿಯರಿದ್ದೇವೆ, ಮೂರು ಭಾಗ ಮಾಡಬೇಕಾಗಿತ್ತು, ಒಂದೊಂದು ಭಾಗ ಕೊಡಬೇಕಾಗಿತ್ತು. ಹಿರಿಯರಿಗೆ ಅರ್ಧ ಭಾಗ ಕೊಟ್ಟ, ಕಿರಿಯರಿಗೆ ಅರ್ಧ ಭಾಗ ಕೊಟ್ಟ, ಮಧ್ಯದವಳು ಹಾಗೆ ಉಳಿದಲ್ಲ ಅಂತ ತಿಳ್ಕೊಂಡು ಆ ಸುಮಿತ್ರ ಅವರಿಬ್ಬರ ಹತ್ತಿರ ಎಷ್ಟು ಪ್ರೀತಿಯಿಂದ ಇದ್ದರು ಅನ್ನುವುದನ್ನು ಹೇಳ್ತದೆ ಈ ಕತೆ. ತಮ್ಮ ಭಾಗದಲ್ಲಿ ಎರಡೆರಡು ಭಾಗ ಮಾಡ್ತಾರೆ ಇಬ್ರು.
ಕೌಸಲ್ಯೆಯೂ ಎರಡು ಭಾಗ ಮಾಡ್ಯಳು, ಕೈಕೇಯಿಯೂ ಎರಡು ಭಾಗ ಮಾಡ್ಯಳು. ಒಂದೊಂದು ಭಾಗ ತಾವು ಇಟ್ಕೊಂಡು ಅವರಿಬ್ಬರು ಒಂದೊಂದು ಭಾಗ ಕೊಟ್ಟರು ಸುಮಿತ್ರೆಗೆ. ಅದಕ್ಕಾಗಿ ಸುಮಿತ್ರಾದೇವಿಯ ಹೊಟ್ಟೆಯಿಂದ ಲಕ್ಷ್ಮಣ ಮತ್ತು ಶತ್ರುಘ್ನ ಹುಟ್ಟಿದರು. ಕೌಸಲ್ಯೆಯ ಹೊಟ್ಟೆಯಿಂದ ಶ್ರೀರಾಮಚಂದ್ರ ಹುಟ್ಟಿದ. ಆಮೇಲೆ ಕೈಕೇಯಿಯ ಹೊಟ್ಟೆಯಿಂದ ಭರತ ಹುಟ್ಟಿದ. ಇದೆಲ್ಲರಿಗೂ ಗೊತ್ತಿರುವಂತಹ ಕತೆ. ಇಲ್ಲಿ ಸುಮಿತ್ರಾದೇವಿಯ ಘನತೆಯನ್ನು ಹೇಳ್ತಾ ಇದ್ದಾರೆ. ಶ್ರೀರಾಮಚಂದ್ರ ಅರಣ್ಯಕ್ಕೆ ಹೋಗಬೇಕಾಗಿತ್ತು, ಲಕ್ಷ್ಮಣ ಹೋಗಬೇಕಾಗಿಲ್ಲ, ಸೀತಾದೇವಿ ಹೋಗಬೇಕಾಗಿರಲಿಲ್ಲ. ಆದರೂ ಕೂಡ ಲಕ್ಷ್ಮಣ ಅಣ್ಣನ ಮೇಲಿನ ಪ್ರೀತಿಯಿಂದ ತಾನು ಹದಿನಾಲ್ಕು ವರ್ಷ ಅರಣ್ಯವಾಸಕ್ಕೆ ಹೋಗುವ ಸಂದರ್ಭದಲ್ಲಿ ತಾಯಿ ಹತ್ತಿರ ಹೋಗ್ತಾನೆ. ತಾಯಿ, ನನಗೆ ಅಣ್ಣನೊಡನೆ ಅರಣ್ಯಕ್ಕೆ ಹೋಗುವುದಕ್ಕೆ ಆಶೀರ್ವಾದ ಮಾಡಿಕಳು. ಸುಮಿತ್ರ ಹೇಳ್ತಾಳೆ, ಅಯೋಧ್ಯ ಅಡವಿಯನ್ನೇ ಅಯೋಧ್ಯೆ ಎಂದು ತಿಳಿದುಕೋ, ಶ್ರೀರಾಮನನ್ನೇ ದಶರಥನೆಂದು ತಿಳಿದುಕೋ, ಸೀತಾದೇವಿಯನ್ನೇ ನಾನೆಂದು ತಿಳಿದುಕೋ, ಹೋಗಿ ಬಾ, ಆಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡ್ತಾನೆ. ನೀ ಯಾಕೆ ಹೋಗ್ತೀಯ ಅಂತ ಕೇಳಲಿಲ್ಲ. ನೀ ಯಾಕೆ ಹೋಗ್ತೀಯಪ್ಪ, ನೀಗೇನ ಅರಣ್ಯಕ್ಕೆ ಹೋಗಂತ ಹೇಳಿದಳೇನೋ ಕೈಕೇಯಿ? ಇಲ್ಲ, ನೀ ಯಾಕೆ ಹೋಗ್ತೀಯ ಅನ್ಲಿಲ್ಲ. ಹೀಗೆ ರಾಮಾಯಣದ ಮಹತ್ವವನ್ನು ನಾರದ ಮಹರ್ಷಿಗಳ ಶ್ರೀಮುಖದಿಂದ ಕೇಳಿರುವ ವಾಲ್ಮೀಕಿ ಮಹರ್ಷಿಗಳು ತದನಂತರ ಅವರು ಆ ಕಡೆ ಹೋದರು. ಇವರು ಮಧ್ಯಾಹ್ನ ಗಂಗಾ ನದಿಯ, ತಮಸಾ ನದಿಯ ಸ್ನಾನಕ್ಕೆ ಬಂದಾರೆ. ಅಯೋಧ್ಯ ಸಮೀಪದಲ್ಲಿರುವಂತಹ ನದಿ. ಅಲ್ಲಿ ಒಬ್ಬ ಎರಡು ಸುಂದರವಾದ ಕ್ರೌಂಚ ಪಕ್ಷಿಗಳು, ಪತ್ನಿಯರು, ಬಹಳ ಸುಂದರವಾಗಿ ಅವು ಲೋಕದ ವ್ಯವಹಾರದಲ್ಲಿ ತೊಡಗಿದಾಗ ಒಬ್ಬ ಬೇಡ ಗಂಡು ಪಕ್ಷಿಯನ್ನು ಬಾಲ ಬಿಟ್ಕೊಳ್ತಾನೆ. ಆ ಪಕ್ಷಿ ಕೆಳಗೆ ಬಿದ್ದು ಲಿಲಿ ಲಿಲ್ಲಿ ಒದ್ದಾಡ್ತಾ ಇರ್ತದೆ, ಹೆಣ್ಣು ಪಕ್ಷಿ ಕೂಗಾಡ್ತಿರ್ತದೆ. ಅದನ್ನು ನೋಡ್ತಾನೆ ವಾಲ್ಮೀಕಿ ಮಹರ್ಷಿ. ಮಾನಿಷಾದ ಪ್ರತೀರ್ಥಾಂ ತ್ವಮಗಮಸ್ಯಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾದವಧಿ ಕಾಮ ಮೋಹಿತಂ ಅಂತ ಒಂದು ಸುಂದರವಾದ ಮಾತು ಅವ್ರ ಬಾಯಿಂದ ಹೊರಗೆ ಬರ್ತದೆ. ಅವ್ರು ಏನಂತಾರೆ, ಎಲೈ ಬೇಡನೆ ಮಾ ನಿಷಾದ, ಎಲೈ ಬೇಡನೆ ಶಾಶ್ವತಿ ಸಮಾಹ ಮಾ ತ್ವಂ ಅಗಮಃ, ಬಹಳಷ್ಟು ವರ್ಷಗಳವರೆಗೆ ನೀನು ಈ ಭೂಮಿಯ ಮೇಲೆ ಇರಕೂಡದು. ಯಾಕ? ಪ್ರಿಯವಾದ ಪಕ್ಷಿಗಳಲ್ಲಿ ಹೆಣ್ಣು ಪಕ್ಷಿಯನ್ನು ಕೊಂದು ಹಾಕಿ ಗಂಡು ಪಕ್ಷಿಯನ್ನು ಕೊಂದು ಹಾಕಿದೆಯಲ್ಲ, ಆದುದರಿಂದ ನೀನು ಬಹಳ ದಿನ ಇರಕೂಡದು ಅಂತ ಒಂದು ಅರ್ಥ ಇದೆ. ಆಮೇಲೆ ವಿಚಾರ ಮಾಡಿದ್ರು ಅವರು, ಎಷ್ಟು ಸುಂದರವಾದ ಮಾತುಗಳು ನನ್ನ ಬಾಯಿಂದ ಹೊರಗೆ ಬಂದವಲ್ಲ, ಇವು ಛಂದೋಬದ್ಧವಾಗಿವೆ, ನಾಲ್ಕು ಪಾದಗಳಿಂದ ಕೂಡಿದೆ.
ಇದು ನನಗೆ ಗೊತ್ತಾಗದಂತೆ ಆಯ್ತಲ್ಲ ಅಂತ ಸ್ನಾನ ಮಾಡ್ಕೊಂಡು ಅದನ್ನ ಇದನ್ನು ಉಣ್ಣು ಮಾಡ್ತಾ ಶಿಷ್ಯನಿಗೆ ಹೇಳ್ತಾ ಬಂದು ಆಶ್ರಮಕ್ಕೆ. ಅಷ್ಟೊತ್ತಿಗೆ ಚತುರ್ಮುಖ ಬ್ರಹ್ಮ ಅಲ್ಲಿ ಬಂದು ಪ್ರತ್ಯಕ್ಷ ಆಗಿದ್ದ. ಚತುರ್ಮುಖ ಬ್ರಹ್ಮ ಅಲ್ಲಿಗೆ ಬಂದಿದ್ದ. ಚತುರ್ಮುಖ ಬ್ರಹ್ಮ ಅಂತಾನ, ನೀನು ಆ ಪಕ್ಷಿಯ ವಧೆ ಆದಾಗ ಯಾವ ಮಾತುಗಳನ್ನು ಆಡಿದಲ್ಲ, ಅದು ಛಂದೋಬದ್ಧವಾದ ಶ್ಲೋಕ. ಆ ಶ್ಲೋಕದಂತೆಯೇ ಶ್ರೀರಾಮಚಂದ್ರನ ಜೀವನ ಚರಿತ್ರೆಯನ್ನು ಬರಿ. ಆ ಮಾತು ನಿನ್ನ ಬಾಯಿಂದ ಹೊರಗೆ ಬರುವುದಕ್ಕೆ ನಾನೇ ಅನುಗ್ರಹ ಮಾಡಿದ್ದೆ ಅಂತಾನೆ ಚತುರ್ಮುಖ ಬ್ರಹ್ಮ. ಇದು ರಾಮಾಯಣದ ಮೂಲ. ಅದನ್ನು ಹೇಳಕತ್ತಿದ್ದೇನೆ, ಮತ್ತೇನಿಲ್ಲ. ಇಷ್ಟು ಕೇಳಿದ ಮೇಲೆ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಬರೆದರು. ಅದನ್ನು ಆಧಾರವಾಗಿಟ್ಕೊಂಡು ಯಾರ್ಯಾರೋ ಏನೇನೋ ಬರೆದಾರೆ, ಬರೆದಿಲ್ಲ ಅಂತಲ್ಲ. ಕೆಲವು ಜನ ಕಲ್ಪನೆ ಮಾಡ್ತಾರೆ, ಏನಂತ, ಶ್ರೀರಾಮಚಂದ್ರನು ಹುಟ್ಟುವಕ್ಕಿಂತ ಮುಂಚೆಯೇ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಬರೆದಿದ್ದರು ಅಂತ ಕೆಲವು ಜನ ಕಲ್ಪನೆ ಮಾಡ್ತಾರೆ. ಕಲ್ಪನೆ ಮಾಡಲಿಕ್ಕೆ ಏನು ತಕರಾರಿಲ್ಲ ನಮ್ಮದು, ಕಲ್ಪನೆ ಮಾಡಿ. ಅಂತೂ ಶ್ರೀರಾಮಚಂದ್ರನ ಜನ್ಮ ನವಮಿ, ಒಂಬತ್ತನೆಯ ತಿಥಿ. ಈ ಒಂಬತ್ತು ಅನ್ನೋದು ಭಾಳ ಮಹತ್ವ, ನಿಮಗೆಲ್ಲರಿಗೂ ಗೊತ್ತಿದೆ. ಅದು ಹೆಚ್ಚು ಆಗೋದಲ್ಲ, ಕಡಿಮೆ ಆಗೋದು. ಒಂಬತ್ತು ಅನ್ನೋದು ನೋಡ್ರಿ, ಒಂಬತ್ತರ ಮಗ್ಗಿ ಅಷ್ಟು ಓದಿಬಿಡ್ತೇನೆ. ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು, ಎಂಟು ಒಂದು ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಎರಡು ಏಳು ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಆರು ಮೂರು ಒಂಬತ್ತು, ಒಂಬತ್ತೈದಲೆ ನಲವತ್ತೈದು, ನಾಲ್ಕು ಐದು ತೊಂಬತ್ತಾರು, ಒಂಬತ್ತಾರಲೆ ಐವತ್ನಾಲ್ಕು, ನಾಲ್ಕು ಐದು ಒಂಬತ್ತು, ಒಂಬತ್ತೇಳು ಒಂಬತ್ತೇಳಲೆ ಅರವತ್ತ್ಮೂರು, ಆರು ಮೂರು ಒಂಬತ್ತು, ಒಂಬತ್ತೆಂಟಲೆ ಎಪ್ಪತ್ತೆರಡು, ಏಳು ಎರಡು ಒಂಬತ್ತು, ಒಂಬತ್ತು ಒಂಬತ್ತಲೆ ಎಂಬತ್ತೊಂದು, ಎಂಟು ಒಂದು ಒಂಬತ್ತು, ಒಂಬತ್ತು ಹತ್ತಲೆ ತೊಂಬತ್ತು, ತೊಂಬತ್ತು ಪೂಜಿ ಒಂಬತ್ತು. ಅದು ಹೆಚ್ಚು ಆಗುವುದಲ್ಲ, ಕಡಿಮೆ ಆಗುವುದಲ್ಲ. ಶ್ರೀರಾಮಚಂದ್ರ ವಿಷ್ಣುವಿನ ಅವತಾರ, ವಿಷ್ಣುವಿನ ಅವತಾರ. ಅದು ಹೆಚ್ಚು ಆಗುವುದು ಅಲ್ಲ, ಕಡಿಮೆ ಆಗುವುದು ಅಲ್ಲ ಅಂತ ಅದರ ಅರ್ಥ. ಹಾಗೆಯೇ ಸಿದ್ಧಾರೂಢರ ಅವತಾರವೂ ಕೂಡ ಮಂಗಳಾರತಿ ನೆನಪು ಮಾಡಿದ್ರಲ್ಲ, ಶ್ಯಾಮ ಧಾಮ ಶ್ರೀ ರಾಮ ಭಿನ್ನ ಶಂಕರ ನೀನಿರುವಿ, ರಾಮ ಭಿನ್ನ ರಾಮ ಭಿನ್ನ ಅಂತ ಅದನ್ನು ಹೇಳ್ತಾರೆ. ಶ್ಯಾಮ ಧಾಮ ಶ್ರೀ ರಾಮ ಭಿನ್ನ ಶಂಕರ ನೀನಿರುವಿ, ಅಲ್ಲಿ ಮೂರೂ ಆಗ್ತದ. ಶಂಕರ ಅಂದ್ರೆ ಕೈಲಾಸ, ಶ್ಯಾಮ ವಿಷ್ಣು ಪರಮಾತ್ಮ, ರಾಮ ಆತ್ಮ ರಾಮ, ರಾಮ ಭಿನ್ನ ಶಂಕರ ನೀನಿರುವಿ ಅಂತ ಇಲ್ಲಿ ಹಾಡಿ ತಂದು ನೋಡಿದಾಗ ಹೆಚ್ಚು ಆಗುವುದಲ್ಲ, ಕಡಿಮೆ ಆಗುವುದಿಲ್ಲ. ಯಾವುದು ಆತ್ಮತತ್ವ. ಸಿದ್ಧಾರೂಢರು ತತ್ವ ಸ್ವರೂಪರೇ, ಶ್ರೀರಾಮಚಂದ್ರನು ಆತ್ಮ ತತ್ವ ಸ್ವರೂಪರೇ, ನಾವು ನೀವೆಲ್ಲರೂ ಆತ್ಮತತ್ವರೇ ಅಲ್ಲ ಅಂತ ಅಲ್ಲ. ಪರಂತು ಅವರು ತಮ್ಮ ಸ್ವರೂಪವನ್ನು ತಿಳ್ಕೊಂಡಿದ್ರು, ಅವರು ಆತ್ಮ ಸ್ವರೂಪರು ಅಂತ ಪ್ರಖ್ಯಾತರ. ನಾವು ನಮ್ಮ ಸ್ವರೂಪವನ್ನು ಮರೆತು ನಾನೂ ಅಲ್ಲದ ನನ್ನದೂ ಅಲ್ಲದ ಶರೀರ ನಾವು ಅಂತ ತಿಳ್ಕೊಂಡಿದ್ದೇವೆ. ಆದ್ದರಿಂದ ಜೀವಾತ್ಮರಾಗಿದ್ದೇವೆ. ಮರೆದಡೆ ಜೀವಾತ್ಮ, ಅರಿತೊಡೆ ಪರಮಾತ್ಮ ಅಂತ ಇಟ್ಕೊಂಡು, ಮರೆದಡೆ ಜೀವಾತ್ಮ, ಅರಿತೊಡೆ ಪರಮಾತ್ಮ ಅಂತೂ ಈ ತೆರನಾಗಿ ಅವತಾರವನ್ನು ಗೈದಂತಹ ಸಿದ್ಧಾರೂಢರೂ ಆಗಲಿ ಶ್ರೀರಾಮಚಂದ್ರನೇ ಆಗಲಿ ಐತ ಅವತಾರವನ್ನು ಗೈದಂತಹ ಶುಭ ದಿನ ಇದು ನವಮಿ ತಿಥಿ. ಈ ನವಮಿ ತಿಥಿಯಲ್ಲೇ ಯಾಕೆ ಹುಟ್ಟಿ ಅಂದ್ರೆ ಹುಟ್ಟಿದ್ರು ಅಂದ್ರೆ ಅಥವಾ ಅವತಾರ ತಗೊಂಡ್ರು ಅಂದ್ರೆ ನಮ್ಮ ಸ್ವರೂಪಕ್ಕೆ ಹೆಚ್ಚು ಕಡಿಮೆ ಅನ್ನುವುದು ಇಲ್ಲ. ನಾವು ಅವತಾರ ಮಾಡಿದಾಗಲೂ ಆತ್ಮಸ್ವರೂಪರೇ, ಅವತಾರ ಮಾಡದೇ ಇದ್ದಾಗಲೂ ಕೂಡ ಆತ್ಮಸ್ವರೂಪರೇ ಎಂದು ತಿಳಿಸಿಕೊಡುವುದಕ್ಕೆ ಅವರು ಈ ದಿವಸ ಅವತಾರ ತಗೊಂಡ್ರು ಅನ್ನುವುದನ್ನು ಬಹಳಷ್ಟು ಸುಂದರವಾಗಿ ವಾಲ್ಮೀಕಿ ಮಹರ್ಷಿಗಳು ಬರೆದಿದ್ದಾರೆ ಅನ್ನುವುದನ್ನು ಜ್ಞಾನ ಮಾಡೋಣ. ಪ್ರಕೃತದಲ್ಲಿ ಈ ಗ್ರಂಥವನ್ನು ಬಿಡುಗಡೆ ಮಾಡಿದ್ರು. ಇದರ ಬಗ್ಗೆ ಒಂದೆರಡು ಮಾತು ಮಾತಾಡ್ತೇನೆ. ಶರೀರದಿಂದ ಪರಮಾತ್ಮನ ಪೂಜೆ ಮಾಡಿದರೆ ಶ್ರೀವಂತಿಕೆ ಸಿಗ್ತದೆ. ವಚನದಿಂದ ಸ್ತೋತ್ರ ಮಾಡಿದರೆ ಸ್ವರ್ಗ ಸಿಗ್ತದೆ, ಸ್ವರ್ಗ ಅಂದ್ರೆ ಸ್ವರ್ಗದ ಸುಖ ಸಿಗ್ತದೆ. ಮನಸ್ಸಿನಿಂದ ಆತನನ್ನ ಸ್ತುತಿಸಿದರೆ ಮುಕ್ತನ. ಈಗ ನಿಮಗೆ ಒಂದು ಪುಸ್ತಕ ಕೊಟ್ಟು ಇದರಲ್ಲಿ ಓಂ ನಮಃ ಶಿವಾಯ ಅಂತ ಬರೀರಿ ಅಂತ ಷಡಕ್ಷರ ಮಂತ್ರ ಅಂತ ಬರೀಬಹುದು. ಓಂ ಓಂಕಾರ ಸೇರಿದರೆ ಬಿಟ್ಟರೆ ಪಂಚಾಕ್ಷರಿ. ಪಂಚಾಕ್ಷರ ಮಹಾಮನೋಹೋ ತತ್ರ ಉಚ್ಚಾರ ಮಾತ್ರೇಣ ತತ್ರ ಉಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನೋಹೋ ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪಕ್ಷಯೋ ಭವೇತ್ ಎನ್ನಲಾಗಿ ಇಂತೆನ್ನಲಾಗಿ ಕೃತಿ ಎನ್ನಲಾಗಿ ಅಂತ ಕಾಯಗಿಡದ ಆತ್ಮಗಾಥಿಕೆ ಅನ್ನುವ ಪದ್ಯದಲ್ಲಿ ನಿರೂಪಣೆ ಬರ್ತಾರೆ. ಇಲ್ಲಿ ನೋಡ್ರಿ, ಶರೀರದಿಂದಲೂ ಮಾತಿನಿಂದಲೂ ಮನಸ್ಸಿನಿಂದಲೂ ಮೂರು ಕ್ರಿಯೆ ಆಗ್ತಾವೆ ಇಲ್ಲಿ. ನೀವು ಓಂ ನಮಃ ಶಿವಾಯ ಬರ್ಯಾಕ ಹೋದ್ರೆ ಕೈ ಬರೀತದ, ಇದು ತೋರಿಸ್ತೇನೆ ಶರೀರಕ್ಕೆ ಸಂಬಂಧಪಟ್ಟ. ಇನ್ನು ಪರಾ ಪಶ್ಯಂತಿ ಮಧ್ಯಮ ವೈಖರಿ ಅಂತ ನಾಲ್ಕು ವಾಣಿಗಳಿವೆ. ಪರ ಪಶ್ಯಂತಿ ಮಧ್ಯಮ ವೈಖರಿ. ಮಧ್ಯಮ ವಾಣಿ ಮಾತನಾಡದೆ ಹೋದರೆ ಕೈ ಬರೆಯುವುದಿಲ್ಲ. ನೀವು ಪತ್ರ ಬರೆಯಕ್ಕೆ ಹೋಗ್ರಿ, ಸುಮ್ಮನೆ ಪತ್ರ ಬರೀಬೇಕಾದ್ರೆ ನೀವು ಕಲ್ಪನೆ ಮಾಡಿದಾಗ ಕೈ ಬರಿತೈತೋ ಏನು ತನ್ನಷ್ಟು ತಾನ ಬರಿತೈತೋ? ನಾವು ಇಲ್ಲಿ ಸುಖವಾಗಿದ್ದೇವೆ ಅಂತ ಮಾ ಹೊರಗಿನ ವಾಣಿ ಮಾ ವಾಣಿ ಮಾತಾಡಿದ್ರೆ ಬರೀತದೆ, ಮತ್ತು ವಾಣಿ ವಾಣಿ ಮಾತಾಡಿದ್ರೆ ಬರೀಲಿಕ್ಕೆ ಬರೋದಿಲ್ಲ. ಹಾಗಾದರೆ ಮಧ್ಯಮವಾಣಿ ನಿಮಗೆ ಪ್ರತ್ಯಕ್ಷ ಇದೆ, ಪ್ರತಿಯೊಬ್ಬರಿಗೆ ನಮ್ಮ ತಮಗೆ ಪ್ರತ್ಯಕ್ಷ ಇದೆ. ಅದು ಪರಾವಾಣಿ ಬೇರೆ, ಪಶ್ಯಂತಿ ವಾಣಿ ಬೇರೆ. ಪರಾವಾಣಿ ತತ್ವಜ್ಞಾನಿಗೆ ಪ್ರತ್ಯಕ್ಷ, ಪಶ್ಯಂತ ಯೋಗಿ ಪಶ್ಯಂತಿ ಯೋಗಿಗಳಿಗೆ ಪ್ರತ್ಯಕ್ಷ. ಮಧ್ಯಮ ವಾಣಿ ನಮ್ಮ ತಮಗಷ್ಟ ಪ್ರತ್ಯಕ್ಷ, ವೈಖರಿ ವಾಣಿ ಯಾರ್ಯಾರಿಗೂ ಪ್ರತ್ಯಕ್ಷ. ಈ ಮಧ್ಯಮ ವಾಣಿ ಕೆಲಸ ನಡೆದದಿಲ್ಲ. ಯಾವಾಗ ಓಂ ನಮ ಶಿವಾಯ ಅಂತ ಬರೆಯಾಕತ್ತೀರಿ, ಶರೀರ ಸ್ಥೂಲ ಶರೀರದ ಒಂದು ಭಾಗ ಹಸ್ತ ಕೈ ಇದು ಬರೀತದೆ. ಮಧ್ಯಮ ವಾಣಿ ಮಾತನಾಡ್ತದದು ಮನಸ್ಸಿಗೆ ಸಂಬಂಧಪಟ್ಟದ್ದು ಅಥವಾ ವಾಚಿ ವಾಚಕ್ಕೆ ಮಾತಿಗೆ ಸಂಬಂಧಪಟ್ಟದ್ದು. ಅದರ ಹಿಂದೆ ಮನಸ್ಸಿದೆ. ಮನಸ್ಸು ಇದ್ದಾಗಲೇ ವಾಣಿ ಹೊರಗೆ ಬರ್ತದೆ. ಮನಸ್ಸಿಲ್ಲ ಅಂದ್ರೆ ವಾಣಿ ಹೊರಗೆ ಬರುವುದಿಲ್ಲ. ಸ್ವಲ್ಪ ಅದಕ್ಕೆ ನಿನ್ನೆ ಹೇಳ್ತಾರೆ ಮನಸ್ಸು ಅಡಿಗೆ ಯಾವ ವಾಣಿ ಇಲ್ಲ. ಅದಕ್ಕಾಗಿ ಹಿಂದೆ ಮನಸ್ಸಿದೆ. ಮನಸ್ಸಿದ್ದಾಗ ಮಧ್ಯಮ ವಾಣಿ ಕೆಲಸ ಮಾಡ್ತಂದ್ರೆ ಕೈ ಬರೀತದೆ. ಇಲ್ಲಿ ಮೂರು ಸುತ್ತ ನಿಮ್ಗೆ ಸಿರಿ, ಸಿರಿ ಅಂದ್ರೆ ಈ ಲೋಕದಲ್ಲಿ ಸಂಪತ್ತು, ಸಕ್ಕ ಅಂದ್ರೆ ದೇವಲೋಕದಲ್ಲಿ ಸಿರಿ ಅಂದ್ರೆ ಸ್ವಾಮಿ ದೇವಲೋಕದಲ್ಲಿ ಸಂಪತ್ತು. ಅದರ ಭೋಗ ಸಾಕಾಗಿ ವೈರಾಗ್ಯ ಬಂತಂದ್ರೆ ಮುಕ್ತ. ಮತ್ತೇನಿಲ್ಲ, ಅದು ಸಾಕಾಗಬೇಕು. ಇಹಲೋಕದ ಪರಲೋಕದ ಸಕಲ ಭೋಗಗಳು ಯಾರಿಗೆ ಸಾಕಾಗ್ತಾವ ಅವರು ಮುಕ್ತರಾಗ್ತಾರೆ. ಇದ್ದಾಗ ಇದ್ದು ಬಿದ್ದಾಗ ಶಾಸ್ತ್ರ ಹೇಳಿದ್ರೆ ಯಾರಿಗೂ ಪ್ರೀತಿ ಆಗುದಿಲ್ಲ. ಒಂದಷ್ಟು ಕೂತು ಮಾತಾಡ್ತೇವೆ ನಾವು, ಇದ್ದು ಬಿದ್ದಂಗೆ ಹೇಳೋದು ಕೇಳೋದು. ಪರಮಾತ್ಮ ಅಂತ ಒಂದ್ ಕಡೆ ಯಸ್ಯ ಅನುಗ್ರಹ ಇಚ್ಛಾಮಿ ತಸ್ಯ ಐಶ್ವರ್ಯಂ ಹರಾಮ್ಯಹಂ. ಯಾರಿಗೆ ನಾನು ಅನುಗ್ರಹ ಮಾಡಬೇಕೆನ್ನುತ್ತೇನೆಯೋ ಅವರ ಐಶ್ವರ್ಯವೆಲ್ಲವನ್ನು ಅಪಹರಿಸುತ್ತೇನೆ ಅಂತ. ಮತ್ತು ನಾವೇನು ಹೇಳತ್ತಿದ್ದೇವೆ, ಪರಮಾತ್ಮ ಐಶ್ವರ್ಯ ಕೊಟ್ಟ ಬರ್ತಾನೆ ಸಲ ಶ್ರೀಮಂತಿಕೆ ಕೊಟ್ಟ, ಸತ್ತವರನ್ನ ಮತ್ತೆ ಹುಟ್ಟಿಸ್ದ, ಆ ಬಡವರನ್ನು ಬದುಕಿಸ್ದ. ಹಿಂಗೆ ಹೇಳಿದಾಗ ಪಾರ್ವತಿ ಹೇಳ್ತಾರೆ, ಮತ್ತು ನಮ್ಮ ಐಶ್ವರ್ಯವೆಲ್ಲವನ್ನು ಅಪಹರಿಸಿದಾಗ ನಮ್ಮ ಮೇಲೆ ಅನುಗ್ರಹ ಮಾಡಿದ. ನಮ್ಮ ಎಕ್ಸಾಂಪಲ್ ಏನು ಮುಗೀತು, ಬಹಳಷ್ಟಾಗಿದೆ. ಪರಮಾತ್ಮ ಒಂದ್ಸಲ ಗಣಪತಿನ ಕರ್ಕೊಂಡು ಬರ್ತಾನೆ ಭೂಲೋಕಕ್ಕೆ. ವೇಷ ಪಲ್ಲಟ ಮಾಡಿಕೊಂಡು ಒಂದು ಶ್ರೀಮಂತರ ಮನೆಗೆ ಹೋಗಿ ಭಿಕ್ಷಾ ಬೇಡ್ತಾನೆ, ಭವತಿ ಭಿಕ್ಷಾಂದೇಹಿ ಅಂತ. ಅವ್ನು ಶ್ರೀಮಂತ ಹೊರಗೆ ಬಂದಂತಾನೆ, ಏನು ಬ್ಯಾನಾಗೈತೆ ನೀವು ತಲೆ ತುಂಡಾಗಿದೆ, ಮಗನ ಕಟ್ಕೊಂಡು ಬಂದು ಭಿಕ್ಷಾ ಬೇಡ್ತೆ, ಹೋಗ ಹೋಗ್ ಹೋಗಂತ ಶ್ರೀಮಂತರ ಮನೆಗೆ ಕರ್ಕೊಂಡು ಹೋಗಿದ್ದ ಪರಮಾತ್ಮ. ಆಯ್ತು, ಅವ್ನು ಮುಂದೆ ಕೂತು ಹೊಂಟ ಪರಮಾತ್ಮ ಇನ್ನ ತಮ್ಗೆ ಐಶ್ವರ್ಯ ಹೆಚ್ಚಾಗಿದೆ ಅಂತ ನಮ್ಮಪ್ಪ ತಲೆ ಕೆಟ್ಟದ್ದು ಯಾಕ ನಾವು ಮುಂದಕ್ಕೆ ಹೋಗ ಹೋಗ ಇಲ್ಲ ಅಂದ. ಸಾಕಷ್ಟು ಶ್ರೀಮಂತಿದಾನೆ, ನಮ್ಮಪ್ಪ ತಲೆ ಕೆಟ್ಟದೇನು, ಇನ್ನಷ್ಟು ಅವ್ರ ಐಶ್ವರ್ಯ ಹೆಚ್ಚಾಗಲಿ ಅಂದ. ಆಯ್ತು, ಮನಸ್ಸಿನಾಗ ಹಂಗೆ ಇಟ್ಕೊಂಡಿದ್ದ, ಕೇಳಲಿಲ್ಲ. ಮುಂದೆ ಎರಡು ಹೆಜ್ಜೆ ಹೋದ್ಮೇಲೆ ಕೇಳೇ ಬಿಟ್ಟ, ಯಪ್ಪ ನೀ ಯಾಕೆ ತಲೆ ಕೆಟ್ಟದೇನಿಂದ, ಯಾಕೋ ಅವ್ರಿಗೆ ಇನ್ನಷ್ಟು ಐಶ್ವರ್ಯ ಹೆಚ್ಚಾಗಲಿ ಅಂದಿಲ್ಲ. ಊರಿಗೆ ಹೋಗ್ಬೇಕಂತ ಬಾ ನನಗೆ. ಊರು ಹೊರಗೆ ಬಂದ, ಒಂದು ಹುಲ್ಲು ಗುಡಿಸ್ಲ, ಒಂದು ಅಜ್ಜ ಅಜ್ಜಿ ಇದ್ದು, ಅವ್ರ ಜೀವನಕ್ಕೊಂದು ಆಕಳಿತ್ತು. ಅವು ದಿನಾಲು ಪರಮಾತ್ಮನ ನಾಮಸ್ಮರಣೆ ಮಾಡ್ತಿದ್ವು. ಅಜ್ಜ ಅಜ್ಜಿ ಮೂರು ವೇಳೆ ನಾಮಸ್ಮರಣೆ ಮಾಡೋದ ಮಾಡೋದ. ಅಲ್ಲಿ ಹೋಗಿ ಭವತಿ ಭಿಕ್ಷಾಂದೇಹಿ ಅಂದ. ಅಜ್ಜ ಅಜ್ಜಿ ಹೊರಗೆ ಬಂದು ಭಾಳ ಪ್ರೀತಿಯಿಂದ ಪಾದದ ಮೇಲೆ ನೀರು ಹಾಕಿ ಒಳಗೆ ಕರ್ಕೊಂಡು ಹೋಗಿ ಇದ್ದದ್ದು ನುಚ್ಚ ಮೆತ್ತಿಗೆ ಅಂಬಲಿ ಏನಿತ್ತು ಅದನ್ನು ನೀಡಿದ್ರು. ಅದನ್ನು ಉಂಡ ಬಂದ, ಹೊರಗೆ ಬಂದ. ಆ ಇದ್ದದ್ದು ಆಕಳ ಒಂದು ಸಾಯಿಲಿ ಅಂದ. ಯಸ್ಯ ಅನುಗ್ರಹಮಿಚ್ಛಾಮಿ ತಸ್ಯ ಐಶ್ವರ್ಯಂ ಹರಾಮ್ಯಹಂ. ಯಾರು ಯಾರಿಗೆ ನಾವು ಅನುಗ್ರಹ ಮಾಡ್ಬೇಕಂತ ನೋಡು, ಅವರ ಐಶ್ವರ್ಯವನ್ನು ಅಪಹರಿಸಿಕೊಂಡು ಹೋಗ್ತೇನೆ ಅಂತ ಪರಮಾತ್ಮ ಹೇಳಿದ್ದನ್ನ ಈ ಕಥೆ ಮುಖಾಂತರ ಹೇಳ್ತೇನೆ ನಾನು. ಗಣಪತಿ ಅಂದ, ಅಲ್ಲ ಅವ ಏನೂ ನೀಡಲಿಲ್ಲ, ಅವಂಗ ಐಶ್ವರ್ಯ ಹೆಚ್ಚಾಗಲಿ ಅಂದಿ, ಇದು ಪಾಪ ಇದ್ದದ್ದು ನೀಡಿ ತೃಪ್ತಿ ಪಡಿಸು, ಆಗಿದ್ದ ಆಕಳು ಒಂದು ಸಾಯಿಲಿ ಅಂದಿ, ಏನ್ ನಿನಗೆ ಬುದ್ಧಿರ ಐತಿ ಇಲ್ಲೋ ಅಂತ ಕೇಳಿದ ಗಣಪತಿ. ಪರಮಾತ್ಮ ಅಂದ, ನಿನಗೀಗ ಗೊತ್ತಾಗೋದಿಲ್ಲ, ನಮ್ಮೂರಿಗೆ ಹೋದ್ಮೇಲೆ ಗೊತ್ತಾಗತ್ತೆ ಬಾ ಅಂದ. ಆಯಿತು, ಆ ಆಕಳೊಂದು ಸೈತು, ಅವ್ರ ಆತ್ವಾದ್ರು ಈ ಅಜ್ಜ ಅಜ್ಜಿ ಸ್ವರ್ಗದಾಗ ಹೋಗಿ ಕುಂತಿದ್ರು. ಗಣಪತಿಗೆ ತೋರಿಸ್ತಾನೆ, ನೋಡು ಆ ಅಜ್ಜ ಅಜ್ಜಿ ಇಲ್ಲಿ ಬಂದು ಕುಂತಾರ. ಅವನ ಸಾವ್ಕಾರ ಅವನ ಅರ್ಥ ತಿಳ್ಕೊತಾನ. ಕತೆ ಯಾಕೆ ಹೇಳಿದೆ? ಯಸ್ಯ ಅನುಗ್ರಹಮಿಚ್ಛಾಮಿ ತಸ್ಯ ಐಶ್ವರ್ಯಂ ಹರಾಮ್ಯಹಂ ಅನ್ನೋದನ್ನ ನಾವು ನಿಮ್ಮ ಮುಂದೆ ಹೇಳಿದ್ರೆ ಹೋಗ್ತೀರೇನ? ಏ ಸ್ವಾಮಿ ತಲೆ ಕೆಟ್ಟದ. ಶಾಸ್ತ್ರ ಶಾಸ್ತ್ರನ. ಆದ್ರೆ ಆ ಲೆಕ್ಕಕ್ಕೆ ನಾವು ಹೋಗ್ಬೇಕಾದ್ರೆ ಇಹಲೋಕದ ಪರಲೋಕದ ಸಕಲ ಭೋಗ್ಯ ಪದಾರ್ಥಗಳಲ್ಲಿ ವಿರಾಗತೆ ಬಂದು ವೈರಾಗ್ಯ ಬಂದು ಗುರುವಿನ ಸೇವೆ ಮಾಡಬೇಕು. ಆಪ್ತ ಅಂಗಸ್ಥಾನ ತತ್ವವಾದಿ ಸೇವಾದಿಗಳನ್ನು ಮಾಡಿ ತತ್ವಮಸ್ಯಾದಿ ಮಹಾವಾಕ್ಯಗಳ ಶ್ರವಣ ಮನನ ನಿಧಿಧ್ಯಾಸನ ಮಾಡಿದಾಗ ಮೋಕ್ಷ ಆಗಲಿಕ್ಕೆ ಅಧಿಕಾರ ಸಿಗ್ತದ ಅನ್ನೋದನ್ನ ಇಲ್ಲಿ ನೆನಪು ಮಾಡ್ತಾ, ಅಂತೂ ಜಗದ್ಗುರು ಸಿದ್ಧಾರೂಢರು ಅವತಾರ ತೆಗೆದುಕೊಂಡು ಬಂದಾಗಲೇ ಪೂರ್ವದಲ್ಲಿ ಹೇಳ್ಯಾರ ಪೂಜ್ಯರು, ಶ್ರೀಮುನಿ ಶಿವಯೋಗಿಗಳ ಗ್ರಂಥಗಳು ನಮಗೆ ಪರಿಚಯ ಆಗದೆ ಹೋಗ್ತಿದ್ದವು. ಅವರ ಗ್ರಂಥಗಳ ಪರಿಚಯ ಆಗುವುದಕ್ಕೆ ಜಗದ್ವಂದ್ಯ ಜಗದ್ಗುರು ಶ್ರೀ ಸಿದ್ಧಾರೂಢರೇ ಕಾರಣ ಅಂತ ಹೇಳ್ತಾ ಎಲ್ಲರಿಗೂ ಪರಮಾತ್ಮನು ಶುಭವನ್ನು ಉಂಟು ಮಾಡಲಿ ಎಂದು ಹಾರೈಸಿ ನನ್ನ ಮಾತನ್ನು.